ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಎಪಿಸೋಡನ್ನ ನೋಡೋಣ ಬನ್ನಿ. ಇಲ್ಲಿ ಸೂರ್ಯ, ಮನೋಜು, ರವಿ ಎಲ್ಲ ಚೆನ್ನಾಗಿ ಕುಡ್ಕೊಂಡು ಹಾಲ್ ಹತ್ರ ಬರ್ತಾರೆ. ಬಂದೇ ಹೇಳ್ತಾರೆ ಮನೋಜ, ಅಯ್ಯೋ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮೇಕಪ್ ಮಾಡಿಸಿ ಎಲ್ಲ ಪ ಪುಕ್ಸಟ್ಟೆ ಬಂಡವಾಳ ಹಾಕಿ ಮಾಡಿದ್ಕೆ ನನ್ನ ಮರ್ಯಾದೆನೇ ತೆಗಿತೀರೇನೋ ನೀವು ಅಂತ, ನನಗೆ ದೋಖ ಮಾಡ್ತಿರಲ್ಲೋ ಅಂತ ಹೇಳಿ ಮನೋಜ ರವಿ ಸೂರ್ಯಂಗೆ ಹೊಡೆಯಕ್ ಹೋಗ್ತಾನೆ. ಅದಕ್ಕೆ ಸೂರ್ಯ, ಏ ಯಾವ್ದೋ ದೋಖ ಮಾಡಿರೋದು, ನಾನೇನೋ ನಿಂಗ್ ದೋಖ ಮಾಡಿರೋದು? ಒಬ್ರಿಗೆ ಅನ್ಯಾಯ ಮಾಡೋದು ಕಣೋ ದೋಖ ಅಂದ್ರೆ, ನನಗೆ ಹೇಳಕ್ ಬರ್ತೀಯೇನೋ? ನಾಳೆ ಏನಾರ ಅಯ್ಯಂಗೆ ನೀನ್ ಮೋಸ್ಕಾರ ಅಂತ ಗೊತ್ತಾಗ್ಬಿಟ್ರೆ ನಿನ್ ಜೊತೆ ನಾವು ನಿಂತ್ಕೊಂಡ್ ತಲೆ ತಗ್ಗಿಸ್ಬೇಕು ಕಣೋ. ಅವಾಗ ಮೀನಾ ಹೇಳ್ತಾಳೆ, ಪೂಜೆ ನೀನ್ ಹೋಗಿ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೋಗಮ್ಮ ಆಟೋ ಸಿಗಲ್ಲ, ಮನೆಗೆ ಹೋಗಿ ಹೊತ್ಕೊಂಡ್ ಮಲಿಕ್ ಹೋಗು ಅಂತ ಹೇಳಿ ಕಳಿಸ್ತಾರೆ. ಏ ಅವ್ನಿಗೇನಾದ್ರು ಬೇರೆಯವರಿಂದ ವಿಷಯ ಗೊತ್ತಾಗಿದ್ದಿದ್ರೆ ನಿನ್ನ ಸುಮ್ನೆ ಬಿಡ್ತಿದ್ನೇನೋ, ಅದೇ ಕಣೋ ನಾನ್ ಹೇಳಿದ್ಕೆ ನೋಡಿ ಇವತ್ತೆಷ್ಟು ಫ್ರೀ ಆಗಿದ್ದೇನೆ, ಅದೇ ಕಣೋ ಸತ್ಯಕ್ಕಿರೋ ತಾಕತ್ತು ಅಂತ ಹೇಳ್ತಾನೆ. ಅವನೇನಾದ್ರು ಸತ್ಯ ಗೊತ್ತಾಗಿ ಈಗ ಮನೋಜನ್ ಹಾಕೊಂಡ್ ತುಳಿಬೇಕು ಅಂತ ಹೇಳಿ ಮನೆ ಹತ್ರ ಬಂದಾಗ ನಮ್ಮ ಅಪ್ಪ ಏನಾದ್ರು ಬಾಕ್ಲು ತೆಗ್ದ್ಬಿಟ್ಟಿದ್ರೆ ನಮ್ಮ ಅಪ್ಪನ್ಗೆ ಏನಾಗಿರೋದು ಹೇಳು, ನಮ್ಮ ಅಪ್ಪನ್ಗೆ ಏನಾಗಿರೋದು ಅಂತ ಕೇಳ್ತಾನೆ. ಅವಾಗ ಮನೋಜ ಹೇಳ್ತಾನೆ, ಏ ನಮ್ಮ ಅಪ್ಪನ್ ನಾನ್ ನೋಡ್ಕೋತಿದ್ದೆ ಅಂತ. ಆಗ ರವಿ ಹೇಳ್ತಾನೆ, ಏ ಸೂ ಮನೋಜ, ಈ ವಿಚಾರದಲ್ಲಿ ಸೂರ್ಯ ಮಾಡಿದೆ ಕರೆಕ್ಟ್ ಕಣೋ ಅಂತ. ಅದಕ್ಕೆ ರವಿ ಹೇಳ್ತಾನೆ, ಯಾರು ಅವ್ನ್ ಸೂರ್ಯ ಮಾಡಿದ ತಪ್ಪು ತಪ್ಪು ಅಂತ ಹೇಳ್ಬಿಡ್ಲಿ ನೋಡೋಣ, ಅರ್ಧ ಮೀಸೆ ಬೋಳ್ಸ್ಬಿಡ್ತೀನಿ ನಿಂದು. ಅಯ್ಯೋ ಮನೋಜ, ನಂದು ನನ್ ಮೀಸೆ ಬೋಳಿಸ್ತೀಯ ನೀನು. ಅದಕ್ಕೆ ಸೂರ್ಯ ಕೇಳ್ತಾನೆ, ಮೀನಮ್ಮ ನೀನ್ ಹೇಳಮ್ಮ, ಸತ್ಯ ಹೇಳಿದ್ ಸರಿನಾ, ನಾನು ಸುಳ್ಳು ಹೇಳೋ ತರ ಹೇಳಿ ಸುಮ್ನೆ ಇದ್ಬಿಟ್ಟಿದ್ರೆ ಸರಿ ಇತ್ತ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಸತ್ಯ ಹೇಳಿದ್ದು ಸರಿ, ಆದ್ರೆ ಕುಡ್ದ್ಬಿಟ್ಟು ಹೇಳಿದ್ ತಪ್ಪು ಅಂತ. ಅವಾಗ ಶ್ರುತಿ ಹೇಳ್ತಾರೆ, ರವಿ ನಿಂಗೆ ಎಷ್ಟು ಧೈರ್ಯ ಇದ್ರೆ ಕುಡ್ಕೊಂಡ್ ಬರ್ತೀಯ ಅಂತ. ನಂದೇನ್ ತಪ್ಪಿದೆ, ಎಲ್ಲ ಮನೋಜಂದೆ, ತಮ್ಮಂದಿರು ಬರ್ಬೇಕು ಅಂತ ಹೇಳಿದ್ರು, ಹೋಗ್ ಕುತ್ಕೊಂಡಿದ್ ತಕ್ಷಣ ಟೇಬಲ್ ಮ್ಯಾನಸ್ ಅಂತ ಸ್ವಲ್ಪ ಸ್ವಲ್ಪನೇ ಕೊಟ್ರು, ಇಲ್ಲ ಬೇಡ ಅಂದ್ರೆ ಸ್ವಲ್ಪ ಸ್ವಲ್ಪ ಕುಡೀರಿ ಅಂತ ಹೇಳಿದ್ ಅವ್ರೇನೆ, ನಮ್ದೇನ್ ತಪ್ಪಿದೆ. ಅವಾಗ ರೋಹಿಣಿ ಹೇಳ್ತಾಳೆ, ಆಯ್ತು ಸರಿ ನಡೀರಿ ಮನೆಗೆ ಹೋಗೋಣ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಇಲ್ಲ ಇಲ್ಲ ನಾನು ಇಲ್ಲೇ ಪಾಚ್ಕೊಬಿಡ್ತೀನಿ ಅಂತ. ಸೂರ್ಯನು ಸಹ ನಾನು ಇಲ್ಲೇ ಮಲ್ಕೊಬಿಡ್ತೀನಿ, ನಾನು ಇಲ್ಲಿ ಬರಲ್ಲ, ಮೆತ್ ಮೆತ್ತಗಿದೆ ಅಂತ. ಇಲ್ಲ ಇಲ್ಲ ನಂಗೆ ನಡಿಯಕ್ ಆಗ್ತಿಲ್ಲ, ನಾನು ಇಲ್ಲೇ ಮಲಗ್ತೀನಿ ಅಂತ ಹೇಳ್ತಾಳೆ. ಆ ಗಲಾಟೆ ಮಧ್ಯದಲ್ಲಿ ಸೂರ್ಯನ್ ಫೋನ್ ಕಾಣುತ್ತೆ ರೋಹಿಣಿಗೆ. ರೋಹಿಣಿ ನಿಧಾನಕ್ಕೆ ಫೋನ್ ಅವ್ನ ಜೋಬಲ್ಲಿ ಇದ್ದಿದ್ನ ಎತ್ಕೊಂಡು ಮನೋಜ್ ಜೋಬೊಳಕ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು ಎತ್ಕೊಂಡು ಸರಿ ನಡೀರಿ ಅಂತ ಕರ್ಕೊಂಡು ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ಬೇಕಾದ್ರೆ ಮಾತಾಡಕ್ ಶುರು ಮಾಡ್ತಾರೆ. ಮನೋಜ್ ಅವ್ರ ಮನೆ ಹತ್ರ ಬಂದು, ಬ್ರೋ ನಾವೇನಿದು ಕುಡಿದ್ಮೇಲೆ ನಮ್ಮನೆಗ್ ತಾನೇ ಹೋಗ್ಬೇಕು, ಇದೇನಿದು ಈ ಮನೆ ಬೆಂಕಿ ಪಟ್ನ ಇದ್ದಂಗಿದೆ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾರೆ, ರೀ ಇದು ನಿಮ್ ಮನೇನೆ, ನಿಮ್ಮ ಅಪ್ಪ ಕಟ್ಸಿರೋ ಮನೇನೆ, ನಡೀರಿ ಅಂತ ಬೈತಾಳೆ. ಇಲ್ಲಿ ರವಿಗೆ ಶ್ರುತಿ ಮೇಲೆ ಪ್ರೀತಿ ಜಾಸ್ತಿ ಆಗತ್ತೆ. ಫ್ರೆಶ್ ಆಗಿ ಮಾಡಿದ್ರೆ ಚಂಪಕಲಿ ತರ ಇದೆಯಾ, ನೀನ್ ಹಿಡ್ಕೊಂಡ್ ಕಚ್ಲಾ ಅಂತ ಕೇಳ್ತಾನೆ. ಶ್ರುತಿಗ್ ಸಿಟ್ ಬಂದು ಕುತ್ತಿಗೆ ಪಟ್ಟಿ ಹಿಡ್ದು ಹೇಳ್ತಾಳೆ, ರವಿ ಕೋಟ್ ಇಟ್ಬಿಟ್ ಹಿಡ್ಕೊಂಡು ಎಳ್ದಾಕ್ಬಿಡ್ತೀನಿ, ಸುಮ್ ಬಾಯ್ ಮುಚ್ಕೊಂಡ್ ಬಾ ಅಂತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೋಡ್ ಮೀನಾ ಇವ್ರಿಬ್ರುನ ಇಬ್ರು ಪೋಟ್ಕೊಬಿಟ್ಟವ್ರೆ, ಇಬ್ರು ಸ್ಟಡಿ ಆಗೇ ಇಲ್ಲ ನೋಡಿ ಹೆಂಗ್ ತೂರಾಡ್ತಾವ್ರೆ ನೋಡ್, ನಾನ್ ಎಷ್ಟ್ ಸ್ಟಡಿ ಆಗಿದ್ದೀನಿ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದಾ ಹಂಗಾರೆ ನಿಮ್ ಬಲಗಾಲ ಯಾವ್ದು ಒಂಚೂರು ಹೇಳ್ತೀರಾ ಅಂತ. ಅವ್ನ್ ಎಡಗಾಲ್ ತೋರ್ಸ್ಬಿಟ್ಟು ಇದೇ ಬಲಗಾಲು ಅಂತ. ಶ್ರುತಿ ಮಕ್ಕು ತುಂಬ ಹೋಗಿದ್ದಾಳೆ, ಥೂ ನಡೀರಿ ಬಾಯಿ ಮುಚ್ಕೊಂಡು ಅಂತ. ಇಬ್ರು ಕುರ್ಚ್ಕೆ ಮೂರ್ ಜನನು ಕಿರ್ಚಾಕೊಂಡು ಮನೆ ಬಾಕ್ಲತ್ರ ಬರ್ತಾರೆ. ಮನೆ ಮುಂದೆ ನಿಂತ್ಕೊಂಡು ಮನೋಜ ಈ ಬಿಸ್ನೆಸ್ ಮ್ಯಾನ್ ಹತ್ರ ಮಾತಾಡ್ಬೇಕಾದ್ರೆ ನೀನೇನೋ ಮಾತಾಡೋದು ಅಂತೆಲ್ಲ ಕಿರ್ಚಾಡ್ತಾ ಇರ್ತಾರೆ. ಈ ಬೆಂಕಿ ಪಟ್ಟಣ ಮನೆಗೆ ಇಷ್ಟು ದಪ್ಪದ ಕಬ್ಣ ಡೋರ್ ಬೇಕಾ, ತೆಗಿರೋ ಬಾಕ್ಲನ, ಐಸೆಗ್ ಓಪನ್ the door. ಇವ್ರ ಗಲಾಟೆ ಸೌಂಡ್ಗೆ ರಂಗನಾಥ್ ಬಂದು ಬಾಕ್ಲು ತೆಗಿತಾರೆ. ಅದ್ ನೋಡಿದ್ ಮನೋಜ, ಅಯ್ಯೋ ಅಪ್ಪ ನಿಂಗೆ ಇಬ್ರು ಅಪ್ಪಂದಿರ, ಇಬ್ರು ಅಣ್ಣ, ಇನ್ನೊಬ್ಬ ತಮ್ಮ ಇದ್ದಾನೆ ನಂಗೆ ಗೊತ್ತೇ ಇರ್ಲಿಲ್ಲ, ಅವ್ರು ಚಿಕ್ಕೋರ ದೊಡ್ಡೋರ, ಚಿಕ್ಕಪ್ಪನ ದೊಡ್ಡಪ್ಪ, ಅಯ್ಯೋ ಆಯ್ ಮನೋಜ್ ಕುಮಾರ್, ನನ್ನ ಹೆಸರು ಮನೋಜ್ ಕುಮಾರ್, ಐದ್ ಡಿಗ್ರಿ ಮಾಡಿದೀನಿ ಅಂತ ಇಂಟ್ರೊಡ್ಯೂಸ್ ಮಾಡ್ಕೋತಾನೆ. ಆದ್ರೆ ಅಲ್ಲಿ ಅವ್ರ ಅಪ್ಪನೇ ಅವನಿಗೆ ಎರಡೆರಡ್ ತರ ಕಾಣ್ತಿರ್ತಾರೆ. ಅವಾಗ ರಂಗನಾಥ್ ಹೇಳ್ತಾನೆ, ಏ ಪೆಕ್ರು ಮುಂಡೆ ಮಗ್ನೆ, ನಾನ್ ಇರೋದೇ ಒಬ್ನೇ ಕಣೋ, ಇಬ್ರಲ್ಲ ಕಣೋ ಅಂತ. ಅದಕ್ಕೆ ರವಿ ಹೇಳ್ತಾನೆ, ಹೌದು ಇಬ್ರಿಬ್ ಕಾಣ್ತಾ ಇದಾರೆ, ನನಗೂ ಇಬ್ರಿಬ್ರೆ ಕಾಣ್ತೀರಂತ ರವಿ ಹೇಳಾದ್ಮೇಲೆ ಮನೋಜ ಹೇಳ್ತಾನೆ, ಅಲ್ಲ ರೀ ಮನೋಜ್ ಕುಮಾರ್ ಮನೋಜ್ ಕುಮಾರ್ ಫಾದರ್ ಬೆಳಗ್ಗೆ ಏಳು ಗಂಟೆ ಆದ್ರೂ ವಾಕಿಂಗ್ ಹೋಗ್ದೆ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಇದು ಬೆಳಗ್ಗೆ ಅಲ್ಲ ಕಣೋ ಮಧ್ಯಾಹ್ನ ನೋಡು, ಅಲ್ಲಿ ಮಧ್ಯಾಹ್ನ ಚಂದ್ರ ಕಾಣ್ತಾವ್ನೆ ಅಂತ. ಅವಾಗ ರಂಗನಾಥ್ಗೆ ಸಿಟ್ ಬಂದು, ಏ ಹಳೆ ಬೇವರ್ಸಿಗಳ ಏನ್ರೋ ನೀವು ಮಧ್ಯಾಹ್ನ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಅಂತ ಹೇಳ್ತಿದ್ದೀರಲ್ರೋ ಲೇ, ಮಕ್ಳು ಸಾಧನೆ ಮಾಡಿದ್ರು ಅಂತ ಖುಷಿ ಪಡೋ ಒಳಗಡೆ ಆ ಸಂತೋಷಕ್ಕೆ ಹೆಂಡ ಹುಯ್ತಿದ್ದೀರಲ್ಲೋ ಅಂತ ಹೇಳಿದ್ರು ರಂಗನಾಥ್. ಅವಾಗ ಮನೋಜ್ ಹೇಳ್ತಾನೆ, ಎಕ್ಸ್ಕ್ಯೂಸ್ ಮೀ, ನೀವು ಮಕ್ಳು ಸಾಧನೆ ಮಾಡಿರೋದಲ್ಲ ಮನೋಜ್ ಕುಮಾರ್ ಸಾಧನೆ ಮಾಡಿರೋದು ಅಂತ ಹೇಳಿ. ಏನ್ರಮ್ಮ ನೀವೆಲ್ಲ ನನ್ ಸೊಸೆದೀರಾ, ನೀವ್ ಈ ಮನೆ ತುಂಬಿಸ್ಕೋಬೇಕಾದ್ರೆ ನಾನ್ ಹೇಳ್ಕೊಟ್ಟಿದ್ ಪಾಠ, ನಾನ್ ಹೇಳ್ಕೊಟ್ಟಿದ್ ನೀತಿ ಇದೇನಾ? ಅದಕ್ ರೋಹಿಣಿ, ಇಲ್ಲ ಮಾವ ಅವ್ರು ಬೇಕು ಅಂತ ಕುಡ್ದಿಲ್ಲ, ಅಕಸ್ಮಾತ್ ಕುಡ್ದ್ವ ಅಷ್ಟೊತ್ತು ಸಕ್ಕರೆ ಬಂದು, ಏ ಯಾಕ್ರು ಎಲ್ಲಾರು ಹಿಂಗ್ ತೂರಾಡ್ತಿದ್ದೀರಾ? ಅದಕ್ಕೆ ರಂಗನಾಥ್ ಹೇಳ್ತಾನೆ, ಆ ಹೊಟ್ಟೆ ಒಳಕ್ ಇದೆಯಲ್ಲ ಪರಮಾತ್ಮ ಅವನು ಆಡ್ಸ್ತಿದ್ದಾನೆ ಅಂತ. ಸಕ್ಕರೆ, ಅಯ್ಯಯ್ಯೋ ಮನೋಜ ನೀನು ಕುಡ್ದಿದ್ಯೇನೋ? ಅವಾಗ ಮನೋಜಿಗೆ ಸಿಟ್ ಬಂದ್ಬಿಟ್ಟು, ಮನೋಜ ನೀನ್ ಒಬ್ನೇ ಕುಡ್ದಿದ್ಯಾ ಅಂತ ಕೇಳ್ತೀಯ, ಸೂರ್ಯನು ಕುಡ್ದಿದ್ದಾನೆ, ನನಗ್ ಮಾತ್ರ ಹೇಳ್ತೀಯ ನೀನು? ರವಿ ನಿನಗೇನೋ ಬಂತು, ನೀನು ಕುಡ್ಕೊಂಡ್ ಬಂದಿದ್ಯಾ? ಅದಕ್ಕೆ ಶ್ರುತಿ ಹೇಳ್ತಾಳೆ, ಕೊಬ್ಬು ಹೊತ್ತೆ ರೂಮ್ ಬರ್ಲಿ ತಲ್ದಿ ಮಿಟ್ಬಿಟ್ಟು ಹತ್ ನಿಮಿಷ ಗೋಳಾಯಿಸ್ಬಿಡ್ತೀನಿ. ಅಯ್ಯೋ ಶ್ರುತಿ ಹಾಗೆಲ್ಲ ಮಾಡ್ಬೇಡಮ್ಮ, ನನ್ ಮಗ ಏನು ತಪ್ಪು ಮಾಡಿರಲ್ಲ, ಅಲ್ಲಿ ನಿಂತವ್ ನೋಡು ಸೂರ್ಯ, ಅವನಿಂದಾನೇ ಇವರೆಲ್ಲ ತಪ್ಪು ಮಾಡಿರೋದು ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ತೊಡೆ ಮೇಲೆ ಕುಣ್ಸ್ಕೊಂಡೇನ್ ಕುಡ್ಸ್ಲಿಲ್ಲ ಅತ್ತೆ ನನ್ ಗಂಡ, ಟೇಬಲ್ ಮ್ಯಾನರ್ಸ್ ಅಂತ ಇವ್ರಿಬ್ರೆ ಮೊದ್ಲು ಶುರು ಮಾಡಿದ್ದು ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಕುಡಿಯೋದು ಒಂದು ಟೇಬಲ್ ಮ್ಯಾನರ್ಸ್ ಅಂತ ಇವತ್ತೇ ನಂಗೆ ಗೊತ್ತಾಗಿದ್ದು ತಾಯಿ. ಥೂ ನಾಚ್ಕೆಟ್ಟವ, ನೀವಂತೂ ನಾನ್ ಹೆತ್ ಮಕ್ಳೇನೋ ನೀವು, ಇಂಥ ಹಾದಿ ತಪ್ಪಿದಿರಲ್ಲ, ಸೂರ್ಯ ಏನೋ ಹಾದಿ ತಪ್ಪಿದಾನೆ ಸರಿ, ನೀವಿಬ್ರು ಏನ್ರೋ ಅಂತ ಹೇಳಿ ರಂಗನಾಥ್ ಬೈತಾರೆ. ಅವಾಗ ಮನೋಜ್ ಹೇಳ್ತಾನೆ, ಆ ಬಿಸ್ನೆಸ್ ಮ್ಯಾನ್ ಹೇಳ್ತಾ ಎಲ್ಲಾರು ಡ್ರಿಂಕ್ಸ್ ತಗೊಳ್ಳಿ ಅಂತ, ಅವನು ಇನ್ನೂ ಒಂದ್ ಹೇಳ್ತಾನೆ, ನಿಮ್ಮ ಅಪ್ಪ ಅಮ್ಮನ್ಗ್ ವಿಷ ಹಾಕ್ಬಿಡಿ ಅಂತ, ಹಾಕ್ಬಿಡ್ತೀಯ ಅಂತ. ಅಯ್ಯೋ ಅಯ್ಯೋ ಅಪ್ಪ ಹಂಗ್ ಮಾಡ್ಬೇಡಪ್ಪ, ನೀ ನಾನೀಗ ಸ್ಟಡಿ ಆಗಿದ್ದೀನಿ, ಸ್ಟಡಿ ಗೋ ಅಂದ್ರೆ ಸಾಕು ಓಡಾಗ್ ನಾನ್ ಮಂಚದ ಮೇಲೆ ಮಲಗ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಮನೋಜ್ ಹೇಳ್ತಾನೆ, ಯಾಕೋ ರೋಹಿಣಿ ಹೊಟ್ಟೆಲೆಲ್ಲ ಇದಾಗ್ತಿದೆ, ವಾಮಿಟ್ ಬರಂಗ್ ಹೇಳ್ತೆ. ಅವಾಗ ಶ್ರುತಿ ಹೇಳ್ತಾಳೆ, ಅಯ್ಯೋ ರವಿ ನೀನೇನೋ ವಾಮಿಟ್ ಬರುತ್ತೆ ಅಂತ ಹೇಳಿದ್ರೆ ಇಟ್ಟೊಂದ್ ದೊಣ್ಣೆ ತಗೊಂಬಂದ್ ಚೆನ್ನಾಗ್ ಹೊಡ್ದಾಕ್ಬಿಟ್ಟು ಕೈ ಕಾಲ್ ಮುರ್ದಾಕ್ಬಿಡ್ತೀನಿ ನಿಂದುನ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ನೀವು ಮಾತಾಡ್ತಾನೆ ಇರಿ, ನಾನು ಒಳಕ್ ಹೋಗ್ ಮಲ್ಕೋತೀನಿ ಅಂತ. ಅದಕ್ಕೆ ಆವಾಗ ರಂಗನಾಥ್ ಜೋರಾಗಿ ಕಿರ್ಚ್ಕೋತಾರೆ, ಏ ಅಲ್ಲೇ ನಿಂತ್ಕೊಳ್ಳೋ, ನೀ ಮೂರ್ ಜನ ಏನಾರು ಮನೆ ಒಳಗ್ ಕಾಲ್ ಇಟ್ಟ ಅಂದ್ರೆ ಕಾಲ್ ಮುರ್ದಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಬೀದಿಲೇ ಬಿದ್ ಸಾಯ್ರಿ, ಸ್ಟಾರ್ಟಿಂಗ್ ಅಲ್ಲೇ ತಡದ್ರೆ ಅಟ್ಲೀಸ್ಟ್ ಮನುಷ್ಯರಾಗೂ ಬದುಕ್ತೀರಾ, ಹೇಗೆ ಮುಂದುವರ್ಸಿ ಹೆಸ್ರುಗಳಾಗ್ ಸಾಯ್ತೀರಾ. ಮೂರ್ ಜನ ಸೊಸೆದಿರು ಬನ್ನಿ ಒಳಗಡೆ, ಅವ್ರು ಮಕ ಮುಖ ನೋಡ್ತಾರೆ, ಬರ್ತೀರಾ ಇಲ್ವೋ ಅಂತ ಜೋರಾಗಿ ರಂಗನಾಥ್ ಹೋಗ್ತಾರೆ. ಅವಾಗ ಮೂರ್ ಜನನು ಒಳಕ್ಕೆ ಲಗೇಜ್ ಎತ್ಕೊಂಡು ಹೋಗ್ತಾರೆ. ಅವಾಗ ಸೂರ್ಯ ಅಯ್ಯೋ ಮೀನಮ್ಮ ಅಂತ ಕರಿತಿರ್ತಾರೆ, ರೋಹಿಣಿ ರೋಹಿಣಿ ಅಂತ ಕರಿತಿರ್ತಾರೆ. ಅವಾಗ ಸಕ್ಕರೆ ರೀ ಮನೋಜನು ರವಿ ಒಳಗ್ ಬರ್ಲಿ, ಬೇ ಸೂರ್ಯ ಬೇಕಾದ್ರೆ ಅಲ್ಲೇ ಬಿದ್ದಿರ್ಲಿ ಅಂತ, ಏಯ್ ನಡಿ ಒಳಗಡೆ, ಏನ್ ಮನೋಜ ಇನ್ನು ಚಿಕ್ಕ ಮಗ, ತೊಟ್ಲಲ್ಲಿ ಹಾಕಿ ಮಲಗ್ಸ್ ತೂಗೆ ನೀನು ಅಂತ ಬೈತಾರೆ. ಅವರಪ್ಪ ಬಾಕ್ಲಾಕಿದ್ ನೋಡಿ ಮನೋಜ, ಏ ಅಣ್ಣ ನನ್ ಸ್ವೀಟ್ ಬ್ರದರ್ ಕಣೋ ನೀನು, ಮೆತ್ತಗಿರೋದು ಒಂದ್ ಹಾಸಿಗೆ ಹಾಕ್ಬಿಡು ಮಲಿಕೊಬಿಡ್ತೀನಿ ಅಂತಾನೆ. ಹಾಗೆ ಹೇಳಿ ಸೂರ್ಯ ಮನೆ ಬಾಗ್ಲತ್ರ ಇರೋ ಮೆಟ್ಲು ಮೇಲೆ ತಲೆ ಹಾಕೊಂಡ್ ಮಲಗ್ತಾನೆ. ಅದನ್ನ ನೋಡಿದ್ರೆ ರವಿನೂ ಬಂದು ಅವನ್ ಪಕ್ಕನೆ ಮಲಗ್ತಾನೆ. ರವಿ ಮೇಲೆ ಮನೋಜ ಮಲಗ್ತಾನೆ. ಹೀಗೆ ಮಲಗಿರ್ಬೇಕಾದ್ರೆ ಸೂರ್ಯಂಗೆ ಎಚ್ಚರ ಆಗತ್ತೆ, ಇದೇನ್ ಬಟ್ಟೆಗಳಪ್ಪ ಇದು, ಮಲಗಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಸೂರ್ಯ ಮೀನನ್ ಎಬ್ರಿಸ್ತಾನೆ. ಮೀನಾ ಮೀನಾ ಅಂತ. ಮೀನಾ ಬಂದು ಬಾಗ್ಲು ತೆಗಿತಾಳೆ. ಏನು ಹೇಳಿ ಅಂತ. ಒಳಗ್ ಬಂದ್ ಒಂಚೂರು ಪಂಚೆ ಹಾಕೊಂಡ್ ಬಂದ್ಬಿಡ್ತೀನಿ ಅಂತ. ಒಳಗ್ ಬರ್ಬಾರ್ದು ಅಂತ ಮಾವ ಹೇಳಿಲ್ವಾ ಅಂತ ಹೇಳ್ತಾರೆ. ಮೀನಾ ಒಂಚೂರು ಗಂಟ್ಲು ಒಣಗ್ತಿದೆ ನೀರ್ ಕೊಡೆ ಅಂತ. ಇರು ಅಯ್ಯ ತಂದ್ಕೊಡ್ತೀನಿ ಅಂತ ಹೇಳಿ ಮೀನಾ ನೀರ್ ತಂದ್ ಕೊಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಇವತ್ ನೀನ್ ತುಂಬಾ ಚೆನ್ನಾಗ್ ಕಾಣ್ತಿದ್ದೆ ಅಂತ. ಅವಳು ಪೂಜೆ ಯಾಕೋ ನಿನ್ ಮೇಲೆ ಕಣ್ಣಿಕ್ಬಿಟ್ಟಿದ್ಲು ಅಂತ, ನೀವು ಚೆನ್ನಾಗ್ ಕಾಣ್ತಾ ಇದ್ರಿ ಇವತ್ತು ಅಂತ ಹೇಳ್ತಾಳೆ. ಹೌದಾ ಅಯ್ಯೋ ಅಂತ ನಾಚಿ ನೀರಾಗೋಗ್ತಾನೆ ಸೂರ್ಯ. ಅದಕ್ಕೆ ಕಣೆ ನಿಂಗೊಂದ್ ದೃಷ್ಟಿ ತಗೊಂಡ್ಬಿಟ್ಟು ಒಳಗ್ ಬಂದೆ ಮಲ್ಕೋತೀನಿ ಕಣೆ ಅಂತ. ಅದಕ್ಕೆ ಬೇಡ, ನೀವು ನೆನ್ನೆ ಹೆಂಗ್ ದೃಷ್ಟಿ ತೆಗಿತೀರ ನೆನ್ನೆ ತೋರಿಸಿದಿರಲ್ಲ, ನೀವು ದೊಡ್ಡ ಕುಡ್ಕಾಗ್ಬಿಟ್ಟಿದೆ, ನಿಮ್ಮಂತ ಕುಡ್ಕೊಂಡು ಒಳಗೆ ಸೇರಿಸ್ಬಾರ್ದು ಅಂತ. ಏ ಹಂಗೆಲ್ಲ ಅನ್ಬೇಡ ಕುಡ್ಕ ಅಂತ, ಕರ್ನಾಟಕದ ಮಧ್ಯ ಕುಡ್ಕರ ಸಂಘದಿಂದ ತ ಕರ್ಸ್ಬಿಡ್ತೀನಿ ನಾನು ನೀನ್ ಕುಡ್ಕ ಅಂತ ಕರೆದ್ರೆ. ಮದ್ಯಪ್ರಿಯ ನಾನು. ಅದಕ್ಕೆ ಮೀನಾ ಹೇಳ್ತಾನೆ, ಜೀವನ ತೂ ಬಿರುಗಾಳಿಲಿ ತೂರ್ಕೊಂಡು ಹೋದ್ರುನು ಈ ಬಿರುದುಗಳನ್ನ ಇಟ್ಕೊಂಡು ಏನ್ ಕಮ್ಮಿ ಇಲ್ಲ ಬಿಡಿ. ಅದೇನ್ ಗೊತ್ತಾ ಮೀನಮ್ಮ, ಬಾಯ್ಲಿ ಒಂದ್ ನಿಮಿಷ ನನ್ ಪಕ್ಕ ಕುತ್ಕೊಂಡು ಹೋಗು, ನಿನ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಸೂರ್ಯ ಪಕ್ಕದಲ್ಲಿ ಮೀನನ್ನ ಕುಣ್ಸ್ಕೊತಾನೆ. ಅದೇ ಟೈಮ್ಗೆ ರೋಹಿಣಿನು ಬಂದ್ ನೋಡಕ್ ಶುರು ಮಾಡ್ತಾರೆ, ಇವ್ರು ಏನ್ ಇಷ್ಟೊಗಟ್ಟಾದ್ರೂ ಮಾತಾಡ್ತಿಲ್ಲ ಅಂತ. ಯಾಕಂದ್ರೆ ಮನೋಜನ್ ಜೋಬಲ್ಲಿ ಫೋನ್ ಹಾಕಿರ್ತಾರೆ, ಸೂರ್ಯನ್ ಫೋನ್. ಹಾಗಾಗಿ ಅವಳು ಫೋನ್ ತಗೋಬೇಕು ಅಂತ ಬಂದು ನೋಡ್ತಿರ್ತಾಳೆ. ಆದ್ರೆ ಮೀನಾ ಅಲ್ಲೇ ಇರೋದ್ರಿಂದ ತಗೊಳಕ್ ಆಗಲ್ಲ. ಆದ್ರೆ ಸೂರ್ಯ ಮೀನಾ ತುಂಬಾ ಹೊತ್ತು ಮಾತಾಡ್ತಾರೆ. ಅಲ್ಲಿ ರೋಹಿಣಿ ತುಂಬಾ ಹೊತ್ತು ಕಾಯ್ದ್ರು ಅವರಿಬ್ರು ಮಾತಾಡ್ತಾನೆ, ಇವ್ರಿಬ್ರು ಎಷ್ಟೊತ್ತಿಂದ ಮಾತಾಡ್ತಿದ್ದಾರೆ ಅಂತ. ಅದೇ ಟೈಮ್ಗೆ ಪೂಜಾ ಕಾಲ್ ಮಾಡ್ತಾಳೆ. ಪೂಜಾ ಕೇಳ್ತಾಳೆ, ಫೋನ್ ಎತ್ಬಿಟ್ಟ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಫೋನ್ ಎತ್ತಲ್ದೆ ಹಂಗೆ ನಿನ್ ಜೊತೆ ಮಾತಾಡ, ನನ್ ಫೋನ್ ಅಲ್ಲ ಕಣೆ, ಸೂರ್ಯನ್ ಫೋನ್ ಎತ್ತದೇನೆ ನೀನು ಅಂತ ಕೇಳ್ತಾಳೆ. ನಮ್ಮ ಮಾವ ಕುಡ್ಕೊಂಡ್ ಬಂದಿದ್ದಾರೆ ಅಂತ ಮನೆ ಒಳಗ್ ಕಾಲಿಡಕ್ಕೂ ಬಿಟ್ಟಿಲ್ಲ ಕಣೆ. ಸೂರ್ಯನು ಮೀನಾ ಇಬ್ರು ಮನೆ ಬಾಗ್ಲತ್ರ ಕುತ್ಕೊಂಡ್ ಮಾತಾಡ್ತಿದಾರೆ ಕಣೆ. ಆ ಫೋನ್ ಎತ್ಕೊಳಕ್ಕೆ ಆಗ್ತಾ ಇಲ್ಲ ಕಣೆ, ನಮ್ಮ ಮಾವ ತುಂಬಾ ಸ್ಟ್ರಿಕ್ಟು ಕಣೆ. ಅಷ್ಟ್ ಕುಡ್ದಿದ್ರು ಇನ್ನೂ ಮಲ್ಗಿಲ್ವಾ ಸೂರ್ಯ? ಏನೇ ಹೇಳಿ ಅವ್ರ ಗಂಡ ಹೆಂಡತಿಯವ್ರು ಇಬ್ರು ತುಂಬಾ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾರೆ. ನಾನು ಅದನ್ನ ಕೇಳಿಸ್ಕೊಂಡಿದ್ದೆ, ಈಗ್ಲೂ ರೊಮ್ಯಾಂಟಿಕ್ ಆಗಿ ಮಾತಾಡ್ತಿದಾರಾ? ಈಗ ಅವರಿಬ್ರು ಏನ್ ಮಾತಾಡ್ತಿದಾರೆ ಅಂತ ಅಲ್ಲಿ ಹೋಗಿ ಕೇಳಿಸ್ಕೊಂಡ್ ಬಂದ್ ನಿಂಗ್ ವರದಿ ಒಪ್ಪಿಸ್ಬೇಕಾ? ಅದಕ್ಕೆ ಪೂಜೆ ಬೇಡ ಬಿಡು ಪರವಾಗಿಲ್ಲ. ಲೇ ನಂಗೆ ಆ ವಿಡಿಯೋ ಸಿಗ್ಲಿಲ್ಲ ಅಂತ ಒದ್ದಾಡ್ತಾ ಇದೀನಿ ಕಣೆ. ಅದಕ್ಕೆ ಪೂಜೆ ಹೇಳ್ತಾಳೆ, ಏಯ್ ಅವ್ರೇನ್ ರಾತ್ರಿ ಎಲ್ಲ ಅವ್ರೇನ್ ರಾತ್ರಿ ಎಲ್ಲ ರೊಮ್ಯಾನ್ಸ್ ಮಾಡ್ಕೊಂಡ್ ಬಾಗ್ಲತ್ರನೇ ಕೂತಿರ್ತಾರೆ, ಹೋಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಮಲಗ್ಬಿಡ್ತಾರೆ. ಏ ನನಗೇನೋ ಅನ್ಸ್ತಿಲ್ಲ ಕಣೆ, ಇವ್ರು ರಾತ್ರಿ ಎಲ್ಲ ಕೂತ್ಕೊಂಡ್ ಮಾತಾಡ್ಬೋದೇನೋ, ಮಲಗಲ್ಲ ಅನ್ಸುತ್ತೆ ನನಗೆ. ಅದಕ್ಕೆ ಪೂಜೆ ಹೇಳ್ತಾಳೆ, ನಿನಗೆ ಆ ಫೋನ್ ಸಿಕ್ಕಿ ಆ ವಿಡಿಯೋ ಸೆಂಡ್ ಮಾಡ್ಕೋವರೆಗೂ ನಿಂಗೆ ನಿದ್ದೆ ಬರಲ್ಲ ಅನ್ಸುತ್ತೆ ಅಲ್ವೇನೆ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಆ ಫೋನ್ ಸಿಕ್ಕಿದ್ರೆ ಆ ವಿಡಿಯೋ ನಾನು ಹಾಕೊಂಡ್ರೆ ಆ ಪೀಡೆ ಕಾಟದಿಂದ ನಾನು ತಪ್ಪಿಸ್ಕೊಳಕ್ ಆಗೋದು ಇಲ್ಲ ಅಂದ್ರೆ ಅವ್ನು ನನ್ನ ಜೀವ ತಿಂದ್ಬಿಡ್ತಾನೆ ಕಣೆ. ಹ್ಞೂ ಸರಿ ಕಣೆ, ವಿಡಿಯೋ ಸಿಕ್ಕಿದ ತಕ್ಷಣ ನಾನು ನಿನ್ಗೆ ಕಾಲ್ ಮಾಡ್ತೀನಿ ಕಣೆ ಅಂತ ರೋಹಿಣಿ ಕಾಲ್ ಕಟ್ ಮಾಡ್ತಾರೆ. ಏನ್ ಮಾತಾಡೋದಿರುತ್ತೆ, ಹತ್ತು ವರ್ಷ ಆದ್ರೂ ಇಷ್ಟೇ ಮಾತಾಡ್ತಿರ್ತಾರೆ ಅನ್ಸುತ್ತೆ. ಆದ್ರೂ ಅವರಿಬ್ರು ಮಾತು ನಿಲ್ಸಿರಲ್ಲ. ಇವತ್ತಿನ ಎಪಿಸೋಡ್ ಮುಕ್ತಾಯವಾಗಿದೆ. ನಾಳಿನ ಎಪಿಸೋಡ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.